ನವ ಕುವೈತ್ಗೆ ಭಾರತೀಯರ ಕೌಶಲ್ಯ ಅಗತ್ಯ, ಮೋದಿ ಶ್ಲಾಘನೆ. 2 ದಿನಗಳ ಭೇಟಿಗೆ ಕುವೈತ್ಗೆ ಭಾರತೀಯರ ಉದ್ದೇಶಿಸಿ ಮಾತು. ಭೀಕರ ಆಕ್ಸಿಡೆಂಟ್ ಕರಾಳ ಶನಿವಾರ ಕಾರಿನ ಮೇಲೆ ಕಂಟೈನರ್ ಮಗುಚಿ 6 ಮಂದಿ ದುರ್ಮರಣ. ನೆಲಮಂಗಲದಲ್ಲಿ ನಡೆದ ಈ ಅಪಘಾತದಲ್ಲಿ ಮೃತರನ್ನ ಬೆಂಗಳೂರಿನ ಕಸವನಹಳ್ಳಿ ಗ್ರಾಮದ ಸಿಎಸ್ಪಿ ಬಡಾವಣೆ ನಿವಾಸಿ, ಸಾಫ್ಟ್ವೇರ್ ಕಂಪನಿಯೊಂದರ ಸಿಇಒ ಆದಂತಹ ಚಂದ್ರೂಮ್ ಹಿರೇಗೊಂಡ ಹೆಗಪ್ಪಗೋಳ್ ಹಾಗೂ ಕುಟುಂಬದವರು ಎಂದು ಗುರುತಿಸಲಾಗಿದೆ. ಹಿಂದೂ ಅರ್ಚಕನ ಕಗ್ಗೊಲೆ, ಬಾಂಗ್ಲಾದಲ್ಲಿ ನಿಲ್ಲದ ಹಿಂದೂ ನರಮೇಧ, ಕೈಕಾಲನ್ನ ಕಟ್ಟಿದ ಸ್ಥಿತಿಯಲ್ಲಿ ದೇಹಗಳು ಪತ್ತೆ. ಮತಾಂಧರಿಂದ ದೇಗುಲ ಹುಂಡಿ ಲೂಟಿ, ಅಂತಾರಾಷ್ಟ್ರೀಯ ಸಮುದಾಯದ ಮೌನಕ್ಕೆ ಕಿಡಿ. ಶಾ ವಿರುದ್ಧ ದೇಶದಾದ್ಯಂತ 24ರಂದು ಕೈ ಪ್ರತಿಭಟನೆ, ಅಂಬೇಡ್ಕರ್ ಅವಹೇಳನ ಖಂಡಿಸಿ ಧರಣಿ. ಕನ್ನಡಕ್ಕೆ ತುರ್ತಾಗಿ ಬೇಕಿದೆ ವರ್ಚುವಲ್ ಯೂನಿವರ್ಸಿಟಿ, ತಂತ್ರಜ್ಞಾನದಲ್ಲಿ ಕನ್ನಡ ಬಳಕೆಗೆ ವಿದ್ವಾಂಸರ ಸಲಹೆ. ಹೊಸ ಎಲೆಕ್ಟ್ರಿಕ್ ವಾಹನಗಳ ಮೇಲೆ 5% ಜಿಎಸ್ಟಿ ಘೋಷಣೆ. 5 ಲಕ್ಷದವರೆಗಿನ ಆರೋಗ್ಯ ವಿಮೆಗೆ ಜಿಎಸ್ಟಿಯಿಂದ ವಿನಾಯಿತಿ.